ತಗೊಂಡು ಹೋಗಿದ್ದಾರೆ. ಇನ್ನೊಂದು ಕಡೆ ಇವ್ರು ಯಾರಿಗೆ ಫೋನ್ ಮಾಡಿದ್ರಲ್ಲ, ಬಸವರಾಜ್ ಅಂತ, ಪ್ರೋಟೋಕಾಲ್ ವಿಭಾಗ, Bengaluru international airport, Kempegowda international ಏರ್ಪೋರ್ಟಿನ protocol ವಿಭಾಗದ ಬಸವರಾಜ್ಗೆ ಸಿ ಬಿ ಐನವರು ಗ್ರಿಲ್ ಮಾಡಿದ್ದಾರೆ. ಸಿ ಬಿ ಐನವರು ಕರೆಸಿ ಪ್ರಶ್ನೆ ಮಾಡಿದ್ದಾರೆ. ಹೆಡ್ ಕಾನ್ಸ್ಟೇಬಲ್ ಬಸವರಾಜ ಆವತ್ತು ಮೂರನೇ ತಾರೀಕು ಸಂಜೆ ಆರೂವರೆಗೆ ರನ್ಯಾ ರಾವ್ಳನ್ನು ಕರ್ಕೊಂಡು ಬರ್ತಾ ಇದ್ದಂಥ ವ್ಯಕ್ತಿ, ಈತನ ಜೊತೆಗಿದ್ದಾಗಲೇ ಡಿ ಆರ್ ಐನವ್ರು ಹಿಡ್ಕೊಂಡ್ರ ಆಕೆಯನ್ನು. ಎಕ್ಸ್ಕ್ಯೂಸ್ ಮಿ ಮೇಡಮ್, ಒಂದು ನಿಮಿಷ ಈ ಕಡೆ ಬನ್ನಿ ಅಂತ. ಆವಾಗ ಬಸವರಾಜು, ಏ ಇವ್ರು ಯಾರ ಬಂದು ಯೂನಿಫಾರ್ಮ್ನಲ್ಲಿರಲ್ಲ ಏನಿಲ್ಲ, ಅವರು ನಿಮ್ಮನ್ನು ಚೆಕ್ ಮಾಡಬೇಕು ಅಂದಾಗ ಬಸವರಾಜಿಗೆ ಒಂದು ಸೆನ್ಸ್ ಆಫ್ ಡ್ಯೂಟಿ ಜಾಗೃತಗೊಂಡಿದೆ ಒಳಗಡೆ. ಯಾಕೆ? ಏ ಡಿ ಜಿ ಪಿ ಮಗಳು, ರಾಮಚಂದ್ರರಾವ್ ಸಾಹೇಬ್ರ ಮಗಳು. ಬಸವರಾಜ್ ಒಂದು ಹೆಜ್ಜೆ ಮುಂದೆ ಹೋಗಿ, ನಮ್ಮ ಸಾಹೇಬ್ರ ಮಗಳು ಏನು ಚೆಕ್ ಮಾಡ್ತೀರಿ ನೀವು ಅಂತಾರಂತೆ. ಆವಾಗ ಅವ್ರು ರನ್ಯಾರವ್ನ ಆಮೇಲೆ ಚೆಕ್ ಮಾಡ್ತೀವಿ, ಫಸ್ಟ್ ನಿನ್ನೆ ಚೆಕ್ ಮಾಡ್ತೀವಿ ಬಾ ಅಂತ ಅವ್ರು ಕರೆದು ಕೂಡಿಸ್ಕೊಂಡಿದ್ದಾರೆ. ಬೆಳಗಿನ ಜಾವ ನಾಲ್ಕು ಗಂಟೆ ತನಕ, ಸಂಜೆ ಆರೂವರೆಗೆ ಆಗಿರೋದು ಇದು. ಬೆಳಗಿನ ಜಾವ ನಾಲ್ಕು ಗಂಟೆ ಕಳಿಸಿದ್ದಾರೆ ಆತನನ್ನು ಸ್ಟೇಟ್ಮೆಂಟ್ ಗಿಟ್ಮೆಂಟ್ ಎಲ್ಲ ಮಾಡ್ಕೊಂಡು. ಆಮೇಲೆ ಗೊತ್ತಾಗಿದೆ ಬಂಗಾರ ಸಿಕ್ಕಾಕೊಂಡಾಗ ಗಾಬರಿ ಒಂದು ಒಂದು ಹರಿದು ಹನ್ನೊಂದಾಗಿದೆ ಪಾಪ ಬಸವರಾಜಂದು. ಅಂದರೆ ಹದಿನಾಲ್ಕು ಕೆ ಜಿ ಎಂಟುನೂರು ಗ್ರಾಮ್ ಬಂಗಾರನ ಒಂದೇ ಸಲ ಆತ ಜೀವನದಲ್ಲಿ ಒಂದೇ ಕಡೆ ನೋಡಿದ್ನೂ ನೋಡಿಲ್ವೋ ಇನ್ನೂ ತನಕ, ಫಸ್ಟ್ ಟೈಮ್ ನೋಡಿರ್ಬೇಕು. ಹೀಗೆಲ್ಲ ಕೇಸು ಅಂತ ಏನು ಗೊತ್ತಿರುತ್ತೆ ಅವ್ರಿಗೆ. ಜೊತೆಗೆ ಏರ್ಪೋರ್ಟ್ ಇಂಟೆಲಿಜೆನ್ಸ್ನ ಕಾನ್ಸ್ಟೇಬಲ್ ಒಬ್ಬ ಜೊತೆಗಿದ್ನಂತೆ. ಫ್ರೆಂಡ್ಸ್ ಇಬ್ಬರು, ಬಸವರಾಜು ಆತ ಫ್ರೆಂಡ್ಸ್. ಬಾ ಸಾಹೇಬ್ರ ಮಗಳು ಬರ್ತಾ ಇದ್ದಾರೆ ಕರ್ಕೊಂಬರೋಣ ಅಂತ ಜೊತೆ ಕರ್ಕೊಂಡು ಹೋಗಿದ್ರು. ನೋಡಿ ಇದು, ಇದಕ್ಕೆ ಬಸವರಾಜ್ ನಿರಂತರವಾಗಿ ವಿಚಾರಣೆಗೊಳಪಡ್ತಾ ಇರೋದೀಗ. ಡಿ ಆರ್ ಐನವ್ರು ವಿಚಾರಣೆ ಮಾಡಿದ್ದಾಯಿತು, ಸಿ ಬಿ ಐನವ್ರು ವಿಚಾರಣೆ ಮಾಡಿದ್ದಾಯಿತು. ಇನ್ನು ಸ್ಟೇಟ್ ಗೌರ್ಮೆಂಟದೊಂದು ವಿಚಾರಣೆ ಆದೇಶ ಆಗಿದೆಯಲ್ಲ ಗೌರವ್ ಗುಪ್ತಾ ಅವರ ನೇತೃತ್ವದಲ್ಲಿ. ಪ್ರೋಟೋಕಾಲ್ ಹೆಂಗೆಂಗೆ ಮಿಸ್ಯೂಸ್ ಆಗಿದೆ ಅನ್ನುವ ತನಿಖೆ ಮಾಡುವುದಕ್ಕೆ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಗೌರವ್ ಗುಪ್ತಾ ತನಿಖೆಯನ್ನು ಆರಂಭಿಸಿದ್ದಾರೆ. ಅವರಿಗೆ ಡಿ ಐ ಜಿ ವಂಶಿಕೃಷ್ಣ ಅವರು ಸಾಥ್ ಕೊಡ್ತಾರಂತೆ ತನಿಖೆಗೆ. ಇಬ್ರು ಹಿರಿಯ ಅಧಿಕಾರಿಗಳ ಸೇರಿಕೊಂಡು ಪ್ರೋಟೋಕಾಲ್ ಮಿಸ್ಯೂಸ್ ಹೆಂಗಾಗಿದೆ, ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನುವುದನ್ನಷ್ಟೇ ಎಕ್ಸ್ಕ್ಲೂಸಿವ್ ಆಗಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ವ್ಯಾಪ್ತಿಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಬಸವರಾಜ ಬಂದರು, ಮಹಂತೇಶು, ವೆಂಕಟರಾಜು ಮೂರು ಜನರ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಮಹಜರೆಲ್ಲ ಮಾಡಿದ್ದಾರೆ ಇವರು ಅಲ್ಲಿಗೆ ಹೋಗಿ. ಮಧ್ಯಾಹ್ನ ಈ ವಿಚಾರಣೆಯನ್ನು ಮುಗಿಸಿ ಆ head constable Basavaraj C B I ವಿಚಾರಣೆಗೆ ಹೋಗಿತ್ತು. ಮಹಂತೇಶು ವೆಂಕಟರಾಜು ಹೇಳಿಕೆಯನ್ನು ಗೌರವ್ ಗುಪ್ತಾ ದಾಖಲಿಸಿಕೊಂಡಿದ್ದಾರೆ. ಪ್ರೋಟೋಕಾಲ್ ಸಿಬ್ಬಂದಿ ಎಷ್ಟು ಜನ ಇದ್ದೀರಿ, ಯಾರ್ಯಾರಿಗೆ ಯಾರ್ಯಾರು ಫೋನ್ ಬರುತ್ತೆ. See, protocol should happen, everything should happen officially. ಯಾವುದೋ ಒಬ್ಬ ಪ್ರೋಟೋಕಾಲ್ನ ಅಡಿಯಲ್ಲಿ ಬರುವಂಥ ರಾಜಕಾರಣಿ ಅಥವಾ ಹಿರಿಯ ಅಧಿಕಾರಿಯ ಟಿ ಪಿ ಫೈನಲ್ ಆಗಿದೆ ಅಂದಾಗ, ಟೂರ್ ಪ್ರೋಗ್ರಾಮ್ ಫೈನಲ್ ಆಗಿದೆ ಅಂದಾಗ ಅದರದ್ದೊಂದು ಕಾಪಿ ಪ್ರೋಟೋಕಾಲ್ಗೆ ಹೋಗಬೇಕು. If he is travelling through, ಅಂದರೆ ಏರ್ ಟ್ರಾವೆಲ್ ಮಾಡ್ತಾ ಇದ್ದರೆ ಇಂಥವ್ರು ಬರ್ತಾರೆ ಅಂತ ಅದರ ಆಧಾರದ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಹಂಗಲ್ಲ ಇದ್ದರೆ ಡೈರೆಕ್ಟ್ ಫೋನ್ ಕನೆಕ್ಷನ್ ಮೇಲೆ ಆಗ್ಬಿಡುತ್ತೆ ಅಷ್ಟೇ.
ಫೋನ್ ಮಾಡಿ ಹೇಳ್ಬಿಡೋದು, ನಾನು ಬರ್ತಾ ಇದ್ದೀನಿ, ನನ್ನ ಮಗಳು ಬರ್ತಾ ಇದ್ದಾಳೆ, ನನ್ನ ಹೆಂಡತಿ ಬರ್ತಾ ಇದ್ದಾಳೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.